ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Diran Vlogs and welcome back to my channel. ಇವತ್ತು ನಾನು ಸಂಜೆಯಿಂದ ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಒಂದು ಇವತ್ತು ಸಾಂಬಾರು ಮಾಡ್ಕೊಳ್ಬೇಕು. ಕಾಳು ಆಲ್ರೆಡಿ ಮೊಳಕೆ ಕಟ್ಟಿಟ್ಟಿದ್ದೀನಿ, ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ. ಬಟ್ ನನಗೂ ಗೊತ್ತಿಲ್ಲ ಮೊಳಕೆ ಬಂದಿದೆಯಾ ಏನು ಅಂತ. ಇವಾಗ ನೋಡಬೇಕು, ಓಪನ್ ಮಾಡಿ. ಕಾಳು ಮೊಳಕೆ ಬಂದಿದ್ರೆ ಇವತ್ತು ಮೊಳಕೆ ಕಾಳು ಸಾಂಬಾರು ಮಾಡೋದು, ಇಲ್ಲ ಅಂದರೆ ಏನಾದರೂ ಬೇರೆ ಸಾಂಬಾರು ಏನು ಮಾಡೋದು ಅಂತ ಯೋಚನೆ ಮಾಡೋದು. ಸೊ ನೋಡೋಣ ಕಾಳು ಮೊಳಕೆ ಬಂದಿದೆಯಾ ಅಂತ ಫಸ್ಟ್ ಚೆಕ್ ಮಾಡ್ಕೊತೀನಿ. ಸೊ ಇವಾಗ ಓಪನ್ ಮಾಡಿ ನೋಡ್ತೀನಿ ಕಾಳು ಮೊಳಕೆ ಬಂದಿದೆಯಾ ಏನು ಅಂತ. ನಾನು ನಿನ್ನೆ ಬೆಳಗ್ಗೆ ಕಾಳೆಲ್ಲ ವಾಶ್ ಮಾಡಿ ಸಂಜೆವರೆಗೂ ನೆನೆ ಹಾಕಿದ್ದೆ. ಅದಾದಮೇಲೆ ಸಂಜೆ ಒಂದು ಬಟ್ಟೆಯಲ್ಲಿ ಟೈಟಾಗಿ ಕಟ್ಟಿ ಇಟ್ಟಿದ್ದೆ. ಅದ್ರ ಮೇಲೆ ಸ್ವಲ್ಪ ಏನಾದ್ರು ಬಾರದ್ದು ಇಡಬೇಕು ಅಂದ್ಬಿಟ್ಟು ಇದು ಏನು ಕುಟಾಣಿ ಇಟ್ಟಿದ್ದೆ ಇದನ್ನು. ಇವಾಗ ಸಂಜೆ ಅಷ್ಟರಲ್ಲಿ ಇಷ್ಟು ಬಂದಿದೆ ಮೊಳಕೆ, ಚೆನ್ನಾಗೇ ಬಂದಿದೆ. ಇವಾಗ ಸಾಂಬಾರು ಮಾಡ್ಕೊಬೇಕು. ಸೊ ನಿಮಗೂ ತೋರಿಸ್ತೀನಿ ನಾನು ಯಾವ ರೀತಿ ಸಾಂಬಾರು ಮೊಳಕೆ ಕಾಳಿಂದು ಮಾಡ್ತೀನಿ ಅಂತ. ಸೊ ಬನ್ನಿ, ಫಸ್ಟು ಸಾಂಬಾರಿಗೆ ಏನೇನು ಬೇಕೋ ಅದನ್ನೆಲ್ಲ ಜೋಡಿಸ್ಕೊಬಿಡೋಣ, ಅದಾದಮೇಲೆ ರೆಸಿಪಿ ಸ್ಟಾರ್ಟ್ ಮಾಡೋಣ. ಕಾಳನ್ನ ನಾನು ನೆನೆ ಹಾಕೋಕೆ ಮುಂಚೆನೇ ಏನಾದರೂ ಕಲ್ಲಿದ್ಯಾ ಅಂತ ಎಲ್ಲ ನೀಟಾಗಿ ಸೋಸ್ಕೊಂಡಿದ್ದೀನಿ. ಬಟ್ ಆದ್ರೂ ಹುರುಳಿಕಾಳಲ್ಲಿ ಕಲ್ಲುಗಳು ಕಣ್ಣಿಗೆ ಕಾಣಿಸ್ತೆ ಸೇರ್ಕೊಬಿಟ್ಟಿರುತ್ತೆ. ಹಾಗಾಗಿ ಮೊಳಕೆ ಬಂದಮೇಲೂ ಇನ್ನೊಂದ್ಸತಿ ಸಾಂಬಾರು ಮಾಡೋಕ್ಕೆ ಮುಂಚೆ ನೀಟಾಗಿ ಫುಲ್ ಸೋಸ್ಕೊಂಡ್ಬಿಡ್ತೀನಿ. ಮತ್ತೆ ಏನಾದರೂ ಕಲ್ಲೇನಾದರೂ ಸಿಕ್ಕಿದ್ರೆ ಊಟದಲ್ಲಿ ಚೆನ್ನಾಗಿರಲ್ಲ, ಹಾಗಾಗಿ ಇನ್ನೊಂದ್ಸತಿ ಸೋಸ್ಕೊಂಡು ಅದಾದಮೇಲೆ ಮತ್ತೆ ಇನ್ನೊಂದ್ಸತಿ ವಾಶ್ ಮಾಡ್ಕೊತೀನಿ. ಸೊ ಇವಾಗ ಫಸ್ಟು ಕಲ್ಲೇನಾದರೂ ಇದೆಯಾ ಅಂತ ನೋಡಿ ಸೋಸ್ಕೊಂಡ್ಬಿಡ. ನೋಡ್ಬೋದು ಇವಾಗ ಕಾಳೆಲ್ಲ ಸೋಸ್ಕೊಂಡಿದ್ದಾಯಿತು. ಎಷ್ಟೇ ಸೋಸಿ ಮೊಳಕೆ ಕಟ್ಟಿದ್ರು ಇನ್ನೂ ಸ್ವಲ್ಪ ಕಲ್ಲುಗಳು ಸಿಕ್ತು. ಸೊ ಇವಾಗ ಇದನ್ನ ವಾಶ್ ಮಾಡ್ಕೊತೀನಿ, ವಾಶ್ ಮಾಡಿ ಇಟ್ಕೊತೀನಿ. ಸಾಂಬಾರು ಶುರು ಮಾಡೋಕ್ಕೂ ಮುಂಚೆ ಒಂದು ಗ್ಲಾಸ್ ಗ್ರೀನ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಅದಾದಮೇಲೆ ಸಾಂಬಾರು ಮಾಡೋಕ್ಕೆ ಶುರು ಮಾಡ್ತೀನಿ. ಇನ್ನು ಇಲ್ಲಿ ನೋಡ್ಬೋದು ಗ್ರೀನ್ ಟೀನೂ ರೆಡಿಯಾಗಿದೆ. ನಾನು ಗ್ರೀನ್ ಟೀನ ಸ್ವಲ್ಪ ಲೈಟಾಗಿ ಮಾಡ್ಕೊಂಡು ಕುಡಿಯೋ ಅಂಥದ್ದು. ಈಗ ಸ್ವಲ್ಪ ಆರಾಮಾಗಿ ಕುತ್ಕೊಂಡು ಗ್ರೀನ್ ಟೀ ಕುಡಿದ್ಬಿಡ್ತೀನಿ, ಅದಾದಮೇಲೆ ಸಾಂಬಾರು ಮಾಡೋಕ್ಕೆ ಶುರು ಮಾಡ್ಕೊತೀನಿ. ಇವಾಗ ನಾನು ಸಾಂಬಾರು ಕುಕ್ಕರಲ್ಲಿ ಮಾಡ್ಕೋತಾ ಇರೋದು, ಹಾಗಾಗಿ ಕುಕ್ಕರ್ಗೆ ಡೈರೆಕ್ಟಾಗಿ ಒಗ್ಗರಣೆ ಹಾಕ್ಕೊತೀನಿ. ಕುಕ್ಕರ್ ಬಿಸಿ ಆಗಲಿ, ಅದು ಬಿಸಿ ಆಗೋ ಅಷ್ಟರಲ್ಲಿ ನಾವು ಒಂದು ಏನು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಒಂದು 2 ಈರುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಂಡು ಇದನ್ನ ಪೇಸ್ಟ್ ಮಾಡ್ಕೊತೀನಿ. ಈಗ ಕುಕ್ಕರ್ ಬಿಸಿಯಾಗಿದೆ. ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಇವಾಗ ಆಯಿಲ್ ಕೂಡ ಬಿಸಿಯಾಗಿದೆ. ಈಗ ಒಗ್ಗರಣೆಗೆ ಸಾಸಿವೆ ಹಾಕ್ಕೊತೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಅದು ಚಟಪಟ ಅಂತ ಸಿಡಿಯೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ರುಬ್ಬಿಟ್ಕೊಂಡಿದ್ನಲ್ಲ ಪೇಸ್ಟು, ಅದನ್ನು ಆ್ಯಡ್ ಮಾಡ್ಕೊತೀನಿ. ಈ ಪೇಸ್ಟ್ನ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೋಬೇಕು, ಹಂಗಂದರೆ ಫ್ರೈ ಮಾಡ್ಕೋಬೇಕು. ಇವಾಗ ಈ ಪೇಸ್ಟ್ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗಿದೆ. ಇವಾಗ ನಾನು ಇದಕ್ಕೆ ಕಾಳು ಮತ್ತು ಆಲೂಗಡ್ಡೆ ಸೇರಿಸ್ಕೊತಾ ಇದ್ದೀನಿ. ಬೇಕಿಂದರೆ ನಿಮಗೆ ಬದನೆಕಾಯಿ ಕೂಡ ಇಷ್ಟ ಆಗುತ್ತೆ ಅಂದರೆ ನೀವು ಅದನ್ನು ಕೂಡ ಸೇರಿಸ್ಕೋಬೋದು. ನಾನಿವತ್ತು ಮನೇಲಿ ಬದನೆಕಾಯಿ ಖಾಲಿಯಾಗಿತ್ತು, ಹಾಗಾಗಿ ಬರೀ ಆಲೂಗಡ್ಡೆ ಮತ್ತು ಕಾಳು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡಿ ಕಾಳಲ್ಲಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಇದೇ ಪೇಸ್ಟಲ್ಲಿ ಸ್ವಲ್ಪ ಕಾಳನ್ನ ನೀಟಾಗಿ ಹುರ್ಕೋಬೇಕು. ಇವಾಗ ಕಾಳು ಈ ಪೇಸ್ಟಲ್ಲಿ ನೀಟಾಗಿ ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ಇನ್ನೂ ಒಂದು ಮಸಾಲ ರುಬ್ಕೋಬೇಕು, ಅದಕ್ಕೆ ರೆಡಿ ಮಾಡ್ಕೊತೀನಿ. ಈಗ ಇನ್ನೊಂದು ಮಸಾಲ ರುಬ್ಕೊಳ್ಳೋಕ್ಕೆ ಚಿಕ್ಕ ಚಿಕ್ಕದು 2 ಟೊಮ್ಯಾಟೊ, ಹಾಗೆ ಸ್ವಲ್ಪ ಕಡಲೆ, ಒಂದು 3ರಿಂದ 4 ಲವಂಗ, ಒಂದು ಸ್ವಲ್ಪ ಸ್ವಲ್ಪ ಚಕ್ಕೆ, ಹಾಗೆ ಮನೇಲಿ ಮಾಡಿರೋ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಕಾಯಿ ಬೇಕಿದ್ರೂ ಸೇರಿಸ್ಕೋಬೋದು, ಬಟ್ ನಾನಿವತ್ತು ಕಾಯಿ ಹಾಕ್ಕೊತಿಲ್ಲ. ನನ್ನ ಹಸ್ಬೆಂಡ್ಗೆ ಕಾಯಿ ಅಷ್ಟೊಂದು ಯೂಸ್ ಮಾಡೋದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಕಾಯಿ ಹಾಕ್ಕೊತಾ ಇಲ್ಲ. ಇಷ್ಟ ಹಾಕ್ಕೊಂಡು ಇವಾಗ ಇದನ್ನ ನೀರು ಹಾಕ್ಕೊಂಡು ಫುಲ್ ಫೈನ್ ಪೇಸ್ಟಾಗಿ ರುಬ್ಕೊಂಬರ್ತೀನಿ. ಹಾಗೆ ನೋಡ್ಬೋದು, ಕಾಳು ಕೂಡ ನೀಟಾಗಿ ಫ್ರೈ ಆಗ್ತಾ ಇದೆ ಈರುಳ್ಳಿ ಖಾರದಲ್ಲಿ. ನನಗಂತೂ ಈ ಸಾಂಬಾರು ಸಿಕ್ಕಾಬಟ್ಟೆ ಇಷ್ಟ, ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಇವಾಗ ಕಾಳು ಸ್ವಲ್ಪ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಹಾಗೆ ನಾನು ಇವಾಗ ಖಾರನ ಕೂಡ ಫುಲ್ಲು ಫೈನ್ ಪೇಸ್ಟಾಗಿ ರುಬ್ಕೊಂಬಂದಿದ್ದೀನಿ. ಇವಾಗ ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ.
ನಿಮಗೆಲ್ಲ ಯಾವುದು ಫೇವ್ರೆಟ್ ಸಾಂಬಾರು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಈ ಸಾಂಬಾರು ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ನಮ್ಮಮ್ಮ ಮತ್ತು ಇದನ್ನು ಈ ಸಾಂಬಾರು ಮಾಡಿದಾಗ ಕಾಳನ್ನ ಸಪ್ರೇಟ್ ಮಾಡಿ ಮತ್ತೆ ಪಲ್ಯ ಥರ ಒಗ್ಗರಣೆ ಮಾಡ್ತಾರೆ. ಅದಂತೂ ನಂಗೆ ಇನ್ನೂ ಸಿಕ್ಕಾಬಟ್ಟೆ ಇಷ್ಟ. ಇವಾಗ ಜಾರಲ್ಲಿ ಇನ್ನೂ ಸ್ವಲ್ಪ ಮಸಾಲೆ ಇದೆಯಲ್ಲ, ಇದಕ್ಕೆ ನೀರು ಹಾಕ್ಕೊಂಡು ಸಾಂಬಾರಿಗೆ ಸೇರಿಸ್ಕೊತೀನಿ. ಇವಾಗ ನಿಮಗೆ ಸಾಂಬಾರು ಯಾವ ತಿಕ್ನೆಸ್ಸಲ್ಲಿ ಬೇಕೋ ಆ ಥರ ನೋಡ್ಕೊಂಡು ನೀವು ನೀರು ಸೇರಿಸ್ಕೊಬೋದು. ಇದು ಮುದ್ದೆ ಜೊತೆ, ದೋಸೆ, ಚಪಾತಿ, ಇಡ್ಲಿ ಎಲ್ಲದ್ರ ಜೊತೆನೂ ಈ ಸಾಂಬಾರು ಬೆಸ್ಟ್ ಕಾಂಬಿನೇಷನ್ನು. ನನಗಂತೂ ಸಿಕ್ಕಾಬಟ್ಟೆ ಇಷ್ಟ. ಆ್ಯಂಡ್ ಇದನ್ನು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಮಾಡ್ತಾರೆ, ಬಟ್ ನಾನು ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಮುಂದೆ ತೋರಿಸಿದ್ದೀನಿ ಅಷ್ಟೇ. ಇವಾಗ ಇಷ್ಟು ಈ ಕನ್ಸಿಸ್ಟೆನ್ಸಿ ನನಗೆ ಸಾಕು. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊತೀನಿ. ಸೊ ಉಪ್ಪು ಸೇರಿಸ್ಕೊಂಡು ಇದನ್ನ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ 2ರಿಂದ 3 ವಿಷಲ್ ಬರೆಸ್ಕೊತೀನಿ.
ಅಷ್ಟೇ ನೋಡ್ರಿ, ರುಚಿ ರುಚಿಯಾದ ಮೊಳಕೆ ಕಾಳು ಸಾಂಬಾರು ರೆಡಿಯಾಗಿ ಹೋಗ್ಬಿಡ್ತು. ಇದನ್ನ ಬಿಸಿ ಬಿಸಿ ಮುದ್ದೆ ಜೊತೆ ತಿಂತಾಯಿದ್ರೆ ಆಹಾ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ thanks. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, bye, take care, love you all.